ಬಾಗಲಕೊಟೆಯಲ್ಲಿ ಬೃಹತ್ ತಿರಂಗ ಯಾತ್ರೆ ಮಠಾಧೀಶರು, ಮಾಜಿ ಸೈನಿಕರು, ಸಾರ್ವಜನಿಕರು ಸೇರಿದಂತೆ ಆರು ಸಾವಿರಕ್ಕೂ ಹೆಚ್ಚು ಜನ ಭಾಗಿ. ದೇಶದ ರಕ್ಷಣೆಗಾಗಿ ನಮ್ಮೆಲ್ಲರ ನಡೆ ಎಂಬ ಧ್ಯೇಯ ವಾಕ್ಯದೊಂದಿಗೆ ಬೃಹತ್ ತಿರಂಗ ಯಾತ್ರೆ ಯಶಸ್ವಿಯಾಯಿತು. ನಗರದ ಬಿವಿವಿ ಸಂಘದ ಆವರಣದಲ್ಲಿರುವ ಶ್ರೀ ಬೀಳೂರು ಗುರು ಬಸವ ಅಜ್ಜನ ದೇವಸ್ಥಾನದಿಂದ ಪ್ರಾರಂಭವಾದ ಬೃಹತ್ ತಿರಂಗ ಯಾತ್ರೆ ಪಶು ಆಸ್ಪತ್ರೆ, ಟೆಕ್ಕಿನಮಠದ ರಸ್ತೆ, ಅಡತ್ ಬಜಾರ್, ವಲ್ಲಭಾಯ್ ಚೌಕ್, ಪೊಲೀಸ್ ಚೌಕ್ ಮುಖಾಂತರ ಮಹಾತ್ಮ ಗಾಂಧಿ ರಸ್ತೆ ಮೂಲಕ ಬಸವೇಶ್ವರ ವೃತ್ತದಲ್ಲಿ ಸಮಾವೇಶಗೊಂಡಿತು. ತಿರಂಗ ಯಾತ್ರೆಯಲ್ಲಿ ಸುಮಾರು ಮುನ್ನೂರು ಅಡಿ ಉದ್ದದ ತಿರಂಗ ಧ್ವಜ ಮನಮೋಹಕವಾಗಿ ಜನರ ಗಮನ ಸೆಳೆಯಿತು. ಬಸವೇಶ್ವರ ವೃ- ವೃತ್ತದಲ್ಲಿ ಚರಂತಿ ಮಠದ ಪ್ರಭು ಸ್ವಾಮಿಗಳು, ಗುಳೇದಗುಡ್ಡದ ಒಪ್ಪತ್ತೇಶ್ವರ ಸ್ವಾಮಿಗಳು ಮಾತನಾಡಿದರು. ಈ ಸಂದರ್ಭದಲ್ಲಿ ಸಂಸದರಾದ ಪಿ ಸಿ ಗದ್ದಿಗೌಡ್ರ, ಮಾಜಿ ಶಾಸಕರಾದ ಡಾಕ್ಟರ್ ವೀರಣ್ಣ ಚರಂತಿಮಠ, ರಾಜ್ಯಸಭಾ ಸದಸ್ಯರಾದ ನಾರಾಯಣ ಸಾಬ್ ಭಾಂಡಗೆ, ಜಿಲ್ಲಾ ಅಧ್ಯಕ್ಷರಾದ ಶಾಂತಗೌಡ ಪಾಟೀಲ್ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು. ತಿರಂಗ ಯಾತ್ರೆಯಲ್ಲಿ ಎನ್ಸಿಸಿ ವಿದ್ಯಾರ್ಥಿಗಳು, ಅಕ್ಕನ ಬಳಗದ ಸದಸ್ಯರು, ಮಹಿಳಾ ಸ್ವಸಹಾಯ ಸಂಘಗಳು, ವಕೀಲರ ಸಂಘ, ವೈದ್ಯರ ಸಂಘ, ರೋಟರಿ ಕ್ಲಬ್, ಲಯನ್ಸ್ ಕ್ಲಬ್ ಸೇರಿದಂತೆ ಅನೇಕ ಸಂಘ ಸಂಸ್ಥೆಗಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸೇರಿದಂತೆ ಆರು ಸಾವಿರಕ್ಕೂ ಹೆಚ್ಚು ಜನರು ಭಾಗವಹಿಸಿದ್ದು ವಿಶೇಷವಾಗಿತ್ತು.
ಗುಡಿಯಾಗಿನ ದೇವ್ರಿಗಿಂತ ಗಡಿಯಾಗಿನ ದೇವರು ದೊಡ್ಡವಂತೆ, ಗುಡಿಯಾಗಿನ ದೇವ್ರಿಗಿಂತ ಗಡಿಯಾಗಿನ ದೇವರು ದೊಡ್ಡವದನಂತೆ ನಾವು ನೀವು ಕೂಡ ಬದುಕಿದ್ದೇವೆ. ಅಂತ ಯೋಧರು ಹೋರಾಟ ಮಾಡುವಂತ ಈ ಜಗದೊಳಗೆ ನಾವು ಸ್ಫೂರ್ತಿಶಾಲಿಯಾಗಿ ನೋಡಿ, ಒಂದು ಪಟ ಹಾರಬೇಕಾದ್ರೆ ಒಂದು ಸೂತ್ರಧಾರಿ ಅಂತ ಒಬ್ಬ ಇರ್ತಾನೆ. ಆ ಸೂತ್ರಧಾರಿ ಇದ್ರೆ ಪಟ ಹಾರ್ತಾ ಇರ್ತವೆ. ಕೇವಲ ಭಯೋತ್ಪಾದನೆ ಭಯೋತ್ಪಾದನೆ ಅಂತ ಇಲ್ಲ, ಹಿಂದೆ ಸೂತ್ರಧಾರನ ಮೆಟ್ಟ ಹಾಕಿದಾಗ ಸೋದರನಾಗ್ತದೆ. ಆಶಾಭಾವನೆ ನನ್ನದಾಗಿದೆ ಅನ್ನೋ ಮಾತನ್ನು ಈ ಪ್ರಸಂಗ ಏರ್ಪಡಿಸಿ ಅಂತ ಸೈನಿಕರಿಗೆ ಧೈರ್ಯ ತುಂಬುವಂತ ಇದೊಂದು ಯಾತ್ರೆ ಅವರಿಗೆ ಧೈರ್ಯವಾಗಲಿ. ನಮ್ಮ ದೇಶ.
ಯುವಕರಿಗೆ, ಯುವತಿಯರಿಗೆ, ಭಾರತೀಯರಿಗೆ ಹೆಮ್ಮೆ ಪಡುವಂತಹ ಒಂದು ದಿನಗಳಿವೆಲ್ಲ. ಇನ್ನೂ ಮುಗುದಿಲ್ಲ, ಅದು ಹೇಳಿದಾರೆ, ಇನ್ನೂ ಮುಗುದಿಲ್ಲ. ಇನ್ನ ಉಗ್ರರು ಸಾಕಷ್ಟು ಜನ ಇದ್ದಾರೆ, ಆ ಕಡೆ ಈ ಕಡೆ ಸಾಕಷ್ಟು ಜನ ಇದ್ದಾರೆ. ಅವರನ್ನೆಲ್ಲ ಗುರುತಿಸಿಕೊಂಡು ಬಹಳ ವ್ಯವಸ್ಥಿತವಾಗಿ ಹೊಡೆಯುವಂತಹ ಒಂದು ವ್ಯವಸ್ಥೆಯನ್ನ ಭಾರತ ಸರ್ಕಾರ ಮಾಡ್ಕೋತಾನೆ ಬರ್ತದೆ, ಮುಂದೂ ಮಾಡ್ತದೆ. ಅದಕ್ಕೋಸ್ಕರವಾಗಿ ಇವತ್ತಿನ ಎಲ್ಲ ಕಾರ್ಯಕ್ರಮದಲ್ಲಿ ನಾವು ಸೈನಿಕರಿಗೆ ಬಹಳ ಶಕ್ತಿಯನ್ನ ತುಂಬತಕ್ಕಂತ ಒಂದು ಕಾರ್ಯಕ್ರಮ ಇದು. ಯಾಕೆಂದ್ರೆ ಅವರು ಬಾರ್ಡರ್ದಲ್ಲಿ ಇಲ್ಲ ಅಂದ್ರೆ ನಾವ್ಯಾರು ಇಲ್ಲ ಅಂತ ಒಂದು ಕಾಲ ಬಂದದ. ನಾವು ಬೇಕಾದಷ್ಟು ಗಳಿಸಬಹುದು, ಬೇಕಾದಷ್ಟು ಕಾರ್ಯಕ್ರಮಗಳನ್ನ ಮಾಡಬಹುದು, ಎಲ್ಲಾ ಧರ್ಮದವರು ಕಾರ್ಯಕ್ರಮಗಳನ್ನ ಮಾಡಬಹುದು. ಬಾರ್ಡರ್ದಲ್ಲಿ ನಮ್ಮ ಸೈನಿಕರು ಸ್ವಲ್ಪ ಸಡ್ಲಾದ್ರು ಅಂದ್ರೆ ನಾವ್ಯಾರೂ ಉಳಿಯಲ್ಲ. ಒಳಗಿರ್ತಕ್ಕಂಥ ಪೊಲೀಸರು ಸಡ್ಲಾದ್ರು ಅಂದ್ರೆ ನಾವ್ಯಾರು ಉಳಿಯಲ್ಲ. ಇವೆಲ್ಲ ದೇಶ ರಕ್ಷಣೆಯಲ್ಲಿ ಬರ್ತಕ್ಕಂತ ಒಂದು ವ್ಯವಸ್ಥೆಗಳು. ಅದಕ್ಕಾಗಿ ನಾವು ಇವತ್ತು ಅವ್ರಿಗೆಲ್ಲರಿಗೂ ಸಹಕಾರವನ್ನ ಕೊಡ್ತಕ್ಕಂತ ವ್ಯವಸ್ಥೆಯನ್ನು ಮಾಡಬೇಕು. ಹಿಂದೆ ಭಾರತ ಪಾಕಿಸ್ತಾನ ಹಾಗೂ ಭಾರತ ಇಂಡಿಯಾ ಚೀನಾ ಮತ್ತು ಪಾಕಿಸ್ತಾನ ಯುದ್ಧ ಆದಾಗ ಒಂದು ಕಾಯ್ದೆಯನ್ನ ತಂದ್ರು. ಕೇವಲ ಕಾಲೇಜಿನಲ್ಲಿ ಯುವಕ ಯುವತಿಯರಿದ್ದಾರೆ, ಅವರೆಲ್ಲರೂ ಎನ್ ಸಿ ಸಿಯಲ್ಲಿ ಭಾಗವಹಿಸಲೇಬೇಕು, ಕಡ್ಡಾಯವಾಗಿ ಭಾಗವಹಿಸಿ ಅವ್ರಿಗೆಲ್ಲ ದೇಶಾಭಿಮಾನದ ಟ್ರೈನಿಂಗ್ ಅನ್ನ ಒಂದು ದಿವಸಕ್ಕೆ ಒಂದು ವರ್ಷ ಕಾಯ್ದೆಗಳನ್ನ ಬಹಳ ಜಬರ್ದಸ್ತಾಗಿ ನಾವೀಗ ಮಾಡಿಕೊಂಡಿವಿ ಅಂತಂತ ಹೇಳಿದ್ರೆ ಮತ್ತೆ ದೇಶದಲ್ಲಿ ಮತ್ತಿನ್ನೂ ಉತ್ಪನ್ನವನ್ನ ಹೆಚ್ಚು ಮಾಡ್ತಕ್ಕಂತ ವ್ಯವಸ್ಥೆ ಆಗ್ತದೆ. ನಮ್ಮ ಯೋಧರಿಗೆ ಬಹಳಷ್ಟು ಶಕ್ತಿಯನ್ನ ತುಂಬತಕ್ಕಂತ ಕೆಲಸ ಆಗ್ತದೆ.